ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡಿ ಪ್ರೋತ್ಸಾಹ ಕೊಡುತ್ತಿರೋ ಪ್ರತಿಯೊಬ್ಬರಿಗೂ thank you so much. Subscribe ಮಾಡದೆ ವಿಡಿಯೋ ನೋಡುತ್ತಿರೋರಲ್ಲಿ ಮತ್ತೆ ಮತ್ತೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ನ್ಯೂಮರಾಲಜಿ ಸೀರೀಸ್ನಲ್ಲಿ ಇವತ್ತು ನಂಬರ್ ಒಂಬತ್ತರ ಬಗ್ಗೆ ಮಾತಾಡೋಣ. ಯಾವುದೇ ತಿಂಗಳಿನ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಈ ದಿನಾಂಕ ಹುಟ್ಟಿರೋರು ನಂಬರ್ ಒಂಬತ್ತರ ಕೆಳಗಡೆ ಬರ್ತಾರೆ. ಇದೊಂದು ಯೂನಿವರ್ಸಲ್ ನಂಬರ್ ಆಗಿರುತ್ತೆ. ನಂಬರ್ ಒಂಬತ್ತನ್ನು ಮಂಗಳ ರೆಪ್ರೆಸೆಂಟ್ ಮಾಡ್ತಾನೆ. ನಂಬರ್ ಒಂಬತ್ತು ಅಂದ್ರೇ ಒಂಥರ ಎನರ್ಜಿ, ಶಕ್ತಿ ಜಾಸ್ತಿ, ಚೀಫ್ ಇನ್ ಕಮಾಂಡರ್ ಅಂತ ಹೇಳ್ತಾರೆ. ಈ ನಂಬರ್ ಒಂಬತ್ತರ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಈ ಥರ ಡೇಟಲ್ಲಿ ಹುಟ್ಟಿರೋ ಮಕ್ಕಳನ್ನು ಅಬ್ಸರ್ವ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ, ಅವರು ಫುಲ್ ಎನರ್ಜೆಟಿಕ್ ಆಗಿ ಅಲ್ಲಿ ಇಲ್ಲಿ ಓಡೋದು, ಸ್ಟೆಪ್ಸ್ ಹತ್ತೋದು, ಈ ಥರ ಈ ಥರ ಒಂದು ಇದು ನೋಡೋಕ್ಕೆ ಸಿಗುತ್ತೆ ಅವರಲ್ಲಿ ಗುಣ. ಅಂದರೆ ಎನರ್ಜೆಟಿಕ್ ಆಗಿರ್ತಾರೆ, ಕೂತಲ್ಲಿ ಕೂತ್ಕೊಳ್ಳಲ್ಲ ಆ ಮಕ್ಕಳು, ಫುಲ್ ಆಫ್ ಎನರ್ಜಿ ಅಂತ ಹೇಳ್ತಾರಲ್ಲ. ಬೆಳೀತಾ ಬೆಳೀತಾ ಅದು ಜಿಮ್ಮು, ಬಾಕ್ಸಿಂಗು ಈ ಥರ ಆ್ಯಕ್ಟಿವಿಟಲ್ಲಿ ಆ್ಯಕ್ಟಿವಿಟೀಸನ್ನು ಇಷ್ಟಪಡೋಕ್ಕೆ ಶುರು ಶುರು ಮಾಡ್ತಾರೆ ಅವರು. ಮತ್ತು ಭಯಂಕರ ಸಿಟ್ಟು ಇರುತ್ತೆ ಇವ್ರ ಹತ್ರ, ಅಂದರೆ ಬೇಗ ಸಿಟ್ಟು ಬರೋದು, ಹಿಂದೆ ಮುಂದೆ ಯೋಚನೆ ಮಾಡದೆ ಮಾತಾಡೋದು ಇವರ ನೇಚರು. ಆದರೆ ಇನ್ನೊಬ್ಬರಿಗೆ ಗೈಡ್ ಮಾಡುವ ನೇಚರ್ ಕೂಡ ಇರುತ್ತೆ ಇವರಲ್ಲಿ. ವಿಪರೀತ ಪ್ರಾಣಿಗಳ ಮೇಲೆ ಒಲವು ಜಾಸ್ತಿ, ಪೆಟ್ ಲವರ್ ಅಂತ ಹೇಳ್ತಾರಲ್ಲ ಅದು. ಎಸ್ಪೆಷಲಿ ಡಾಗ್ ಡಾಗ್ಸನ್ನು ತುಂಬ ಇಷ್ಟಪಡ್ತಾರೆ. ಈ ಬೀದಿ ನಾಯಿಗಳನ್ನು ಪ್ರೀತಿಯಿಂದ ಮಾತಾಡಿಸೋದು ಎಲ್ಲ ಇವರ ಗುಣ. ಮನುಷ್ಯರಿಗೆ ಒಂದು ಪಕ್ಷ ನೋವಾದರೂ ಅವರೇನು ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, ಆದರೆ ಪ್ರಾಣಿಗಳಿಗೆ ನೋವಾದರೆ ಸಹಿಸಲ್ಲ ಇವರುಗಳು. ಕೈಂಡ್ ಹಾರ್ಟೆಡ್ ಇರ್ತಾರೆ, ಕರುಣೆ ಸ್ವಲ್ಪ ಜಾಸ್ತಿ ಇರುತ್ತೆ ಇವರಲ್ಲಿ. ನೋಡೋಕೆ ಕೆಂಪು ಮಿಶ್ರಿತ ಬಿಳಿ ಇರ್ತಾರೆ ಇವರು. ಸಿಲ್ಕಿ ಹೇರ್ ಇರುತ್ತೆ ಹೆಚ್ಚಾಗಿ, ಹೆಚ್ಚಿನವರಲ್ಲಿ ಆ ಥರ ಇರುತ್ತೆ. ಖಾರ ಸ್ವೀಟು ಎರಡನ್ನೂ ಇಷ್ಟಪಡ್ತಾರೆ ಇವರು. ಮತ್ತು ಇವರಿಗೆ ಉಪ್ಪಿನಕಾಯಿ ಅಂತಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅಂದರೆ ಯಾರಾದರೂ ಈಗ ಹೋಟೆಲ್ಗೆ ಹೋದರೆ ಉಪ್ಪಿನಕಾಯಿ ಅಂತ ಕೇಳಿ ಬೇಕಾದರೆ ತಗೊಳ್ಳೋಕ್ಕೆ ರೆಡಿ ಇರ್ತಾರೆ ಇವರು, ಅಷ್ಟು ಇಷ್ಟಪಡ್ತಾರೆ.
ಕರಿಯರ್ ವಿಚಾರಕ್ಕೆ ಬಂದರೆ ಈ ಆರ್ಮಿ ಆಫೀಸರ್ ಇರ್ತಾರಲ್ಲ, ಅವರು ಅವರುಗಳು ಅಂದರೆ ಹೆಚ್ಚು ಈ ಈ ಡೇಟಲ್ಲಿ ಇರ್ತಾರೆ. Army officers, police department, doctor, surgeons, ಮತ್ತು ಒಳ್ಳೆ ಶೆಫ್ ಆಗಿ ಕೂಡ ಇವರು ಕರಿಯರನ್ನು ಇದು ಮಾಡ್ಕೋಬೋದು. ಶೆಫ್ ಅಂತಂದರೆ ಈ ಫೈವ್ ಸ್ಟಾರ್ ಹೋಟೆಲಲ್ಲೆಲ್ಲ ಕುಕ್ ಮಾಡ್ತಾರಲ್ಲ, ಆ ಥರ. ರೆಮಿಡಿ ಅಂತ ನೋಡೋದಾದರೆ ಆಗಲೇ ಹೇಳಿದ್ನಲ್ಲ, ಫುಲ್ ಆಫ್ ಎನರ್ಜಿ ಇರುತ್ತೆ ಅಂತ ಇವರಲ್ಲಿ. ಅದನ್ನು ಈ ಫಿಸಿಕಲ್ ವರ್ಕೌಟು, ಈ ದೈಹಿಕ ಚಟುವಟಿಕೆಯಿಂದ ಹೇಗೆ ಅದನ್ನು ಚಾನಲೈಸ್ ಮಾಡೋದು ಅಂತ ಗೊತ್ತಾದರೆ ಸರಿ ಹೋಗುತ್ತೆ. ಸ್ವಲ್ಪ ಆವಾಗ ಸಿಟ್ಟು ಸ್ವಲ್ಪ ಕಂಟ್ರೋಲಿಗೆ ಸಿಗುತ್ತೆ. ಜಿಮ್ಮು, ವರ್ಕೌಟು, ರನ್ನಿಂಗು, ಜಾಗಿಂಗು ಈ ಥರ ಆ್ಯಕ್ಟಿವಿಟಿ ಮಾಡಿ ಬಾಡಿ ಬಾಡಿ ಮೈಂಡು ಎರಡು ಬ್ಯಾಲೆನ್ಸ್ ಆದರೆ ಸಿಟ್ಟು, ಫ್ರಸ್ಟ್ರೇಷನ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಇವರಿಗೆ ಶಕ್ತಿಯ ಆರಾಧನೆ ತುಂಬ ಒಳ್ಳೆಯದು. ಕೆಲವರು ಕಾಲಭೈರವನನ್ನು ಇಷ್ಟಪಡುವವರು ಇರ್ತಾರೆ ಈ ಡೇಟಲ್ಲಿ ಹುಟ್ಟಿದವರು. ಮತ್ತು ಲಲಿತಾ ತ್ರಿಪುರ ಸುಂದರಿ ಆರಾಧನೆಯೂ ತುಂಬ ಒಳ್ಳೆಯದು ಇವರಿಗೆ. ಮತ್ತು ಮ್ಯೂಸಿಕ್ ಥೆರಪಿ ಅಂತ ಹೇಳ್ತಾರಲ್ಲ, ಮ್ಯೂಸಿಕ್ ಕೇಳೋದು, ಅದು ಕೂಡ ಒಳ್ಳೆ ಹೆಲ್ಪ್ ಆಗುತ್ತೆ ಇವರಿಗೆ. ಇವರ ಲಕ್ಕಿ ಡೇಟ್ಸ್ ಬಂದು ಒಂದು ಮೂರು ಆರು ಒಂಬತ್ತು. ಇವರ ಲಕ್ಕಿ ಕಲರ್ಸು ರೆಡ್ಡು, ಆರೆಂಜು ಮತ್ತು ಎಲ್ಲ ರೀತಿಯ ಡಾರ್ಕ್ ಕಲರ್ಸು, ಬ್ರೌನು, ಇದೆಲ್ಲ ಇವರ ಲಕ್ಕಿ ಕಲರ್ಸು. ಇವಿಷ್ಟು ಇವರ ಬೇಸಿಕ್ ಮಾಹಿತಿಗಳು. Thank you for watching.